ನಮಸ್ಕಾರ ಎಲ್ಲರಿಗೂ. ನೀವಿನ್ನೂ School Tech Karnataka YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನೋಟಿಫಿಕೇಶನನ್ನು ಕೂಡ ಆನ್ ಮಾಡ್ಕೊಳ್ಳಿ. School Tech Karnataka YouTube ಚಾನಲ್ನಲ್ಲಿ ಎಲ್ಲ ರೀತಿಯ ಎಜುಕೇಷನಲ್ ರಿಲೇಟೆಡ್ ವಿಡಿಯೋಗಳನ್ನು ಅಪ್ಲೋಡ್ ಮಾಡುತ್ತೇವೆ. ಯಾವ್ಯಾವ್ದಿರುತ್ತೆ? ಸುವೇಗ, ಸುಮೇರು, ರೇನ್ಬೋ ಇವುಗಳ ಎಲ್ಲ ಪ್ರಶ್ನೋತ್ತರಗಳನ್ನು ಚಾಪ್ಟರ್ ವೈಸ್ ಕೂಡ ಹಾಕುತ್ತೇವೆ, ಫುಲ್ ಬುಕ್ ಕೂಡ ಹಾಕಿದ್ದೇವೆ. ಅದಾದಮೇಲೆ ಗಣಿತ ಮತ್ತು ವಿಜ್ಞಾನ ಪ್ರಶ್ನೋತ್ತರಗಳನ್ನು ಎಲ್ಲವನ್ನು ಹಾಕ್ತಾ ಇದ್ದೀವಿ. ಅದಕ್ಕೋಸ್ಕರ ನೀವೇನು ಮಾಡ್ಕೊಳ್ಳಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ. ನಾವಿವತ್ತು ನೋಡ್ತಾ ಇದ್ದೀವಿ 7ನೇ ತರಗತಿಯ ಸುವೇಗ ಭಾಗ 1ರಲ್ಲಿ ಅಧ್ಯಾಯ 3 ದತ್ತಾಂಶ ನಿರ್ವಹಣೆ. ನೋಡೋಣ. ಮೊದಲನೇ ಪ್ರಶ್ನೆ ಏನಿದೆ? ಪ್ರತಿ ಪ್ರಶ್ನೆಗೆ 4 ಪರ್ಯಾಯ ಉತ್ತರಗಳನ್ನು ನೀಡಿದೆ. ಸರಿಯಾದ ಉತ್ತರವನ್ನು ಆರಿಸಿ ಅದರ ಆಯ್ಕೆಯನ್ನು ಚೌಕದಲ್ಲಿ ಬರೆಯಿರಿ ಅಂತ. ಅದಾದ್ಮೇಲೆ ಎ 1, ಎರಡು ಪಾತ್ರೆಗಳಲ್ಲಿ ಅನುಕ್ರಮವಾಗಿ 20 ಲೀಟರ್ ಮತ್ತು 60 ಲೀಟರ್ ಹಾಲು, ಆಯ್ತಾ? ಅದಾದ್ಮೇಲೆ ಇಲ್ಲೆಷ್ಟಾಗುತ್ತೆ? ಇದು 80 ಲೀಟರ್ ಆಗುತ್ತಲ್ವಾ? ನಾವಿನ್ನೇನ್ ಮಾಡಬೇಕು? ಸೇಮ್ ಇದೇ ತರಹ ನೋಡಿ, 20 80 100 ಆಯ್ತಲ್ವಾ? 60 40 100 ಲೀಟರ್ ಆಗುತ್ತೆ. ಆದ್ದರಿಂದ ಆಪ್ಷನ್ ಬಿ ಆ ಇದಾಗುತ್ತೆ. ಯಾಕಂದ್ರೆ ನಾವು ಒಂದು ಪಾತ್ರೆಯಲ್ಲಿ ಅಂದ್ರೆ ಎರಡು ಎರಡು ಎರಡರ ಮೊತ್ತ ಅಂದ್ರೆ ಇದು ಮೊದಲನೇದು, ಇದು ಎರಡನೇದು, ಇದರ ಜೊತೆ 80 ಕೂಡಿದಾಗ 100 ಆಗುತ್ತೆ, 60ರ ಜೊತೆ 40 ಕೂಡಿದಾಗ 100 ಆಗುತ್ತಲ್ವಾ? ಸೊ ಅದೇ ರೀತಿ ಸಮಾನಾಗಿ ಈಕ್ವಲ್ ಸಮಾನ ಮಾಡಲು ಈ ರೀತಿಯ ಆ ಆಪ್ಷನ್ ಇಲ್ಲಿ ಸರಿ ಹೊಂದುತ್ತದೆ. ಅದಾದ್ಮೇಲೆ 2, ದತ್ತಾಂಶಗಳಲ್ಲಿ ಗರಿಷ್ಠ ಮತ್ತು ಕನಿಷ್ಠ ಪ್ರಾಪ್ತಾಂಕಗಳ ನಡುವಿನ ವ್ಯತ್ಯಾಸವನ್ನು ವ್ಯಾಪ್ತಿ ಎನ್ನುವರು ಇ, ಆಯ್ತಾ? ಅದಾದ್ಮೇಲೆ ಇನ್ನು 1 2 3 4 5 ಈ ದತ್ತಾಂಶದ ಸರಾಸರಿ ಈ 3 ಈ ಬರುತ್ತೆ. ಅಂದ್ರೆ ಸರಾಸರಿ ಹೆಂಗ್ ತೆಗಿಬೇಕು? ಇವುಗಳನ್ನೆಲ್ಲ ಕೂಡಿಸಿ ಡಿವೈಡೆಡ್ ಬೈ 5 ಮಾಡಬೇಕು ಆಯ್ತಾ? ಅದಾದ್ಮೇಲೆ 4 3 4 5 6 7 3 4 ಈ ದತ್ತಾಂಶದ ಮಧ್ಯಾಂಕ, ಮಧ್ಯಾಂಕ ಯಾವುದು? 4 ಆಯ್ತಾ? ಅದಾದ್ಮೇಲೆ ಆ 4 5 3 ಪ್ರಾಪ್ತಾಂಕಗಳ ಸರಾಸರಿಯು x plus y plus z divided by 3 ಅ. ಅದಾದ್ಮೇಲೆ 6, ಒಂದು ಪಟ್ಟಣದ ವಿವಿಧ ಉದ್ಯಾನಗಳಲ್ಲಿರುವ ಮರಗಳ ಸಂಖ್ಯೆ 33 38 48 33 34 33 ಮತ್ತು 24. ಅದರ ಈ ದತ್ತಾಂಶದ ರೂಢಿ ಬೆಲೆ ಈ 33. ಆ ರೂಢಿ ಬೆಲೆ ಅಂದ್ರೆ ಯಾವುದು ಹೆಚ್ಚು ರಿಪೀಟ್ ಆಗುತ್ತಲ್ಲ ಆ ಸಂಖ್ಯೆ. ಅದಾದ್ಮೇಲೆ 7, 21 16 17 18 12 8 4 13 ಈ ದತ್ತಾಂಶಗಳ ವ್ಯಾಪ್ತಿ. ಇದರಲ್ಲಿಯೇ ದೊಡ್ಡ ಸಂಖ್ಯೆ ಯಾವುದು? 21 ಮೈನಸ್ ಅತಿ ಚಿಕ್ಕ ಸಂಖ್ಯೆ 4. 21 ಇಲ್ಲಿ ಮಾಡ್ತೀನಿ ನೋಡಿ, 21 ಮೈನಸ್ 4 ಈಕ್ವಲ್ ಟು ಎಷ್ಟು ಬರುತ್ತೆ? 17. 17 ಎಲ್ಲಿದೆ? ಉತ್ತರ ಅ. ಅದೇ ರೀತಿ ಇನ್ನು 8, ಈ ಕೆಳಗಿನ ಯಾವ ದತ್ತಾಂಶಗಳ ಸರಾಸರಿ ಮಧ್ಯಾಂಕ ಮತ್ತು ಬಹುಲಕ ಒಂದು ಆಗಿದೆ? ಇ 4 3 4 3 4 6 4 ಬಹುಲಕ ಅಥವಾ ಬಹುಲಕ ಇ ಆಯ್ತಾ. ಅದಾದ್ಮೇಲೆ 9 ಏನಿದೆ? ಒಬ್ಬ ಬ್ಯಾಟ್ಸ್ಮನ್ 6 ಇನ್ನಿಂಗ್ಸ್ಗಳಲ್ಲಿ 36, 35, 50, 46, 60, 55 ರನ್ಗಳನ್ನು ಗಳಿಸಿದ್ದಾನೆ. ಒಂದು ಇನ್ನಿಂಗ್ಸ್ನಲ್ಲಿ ಅವನು ಗಳಿಸಿದ ಸರಾಸರಿ ರನ್ ಎಷ್ಟು? ಅ 47. ಎಲ್ಲವನ್ನು ಕೂಡಿಸಿ ಡಿವೈಡೆಡ್ ಬೈ 6 ಮಾಡಿದ್ರೆ 47 ಬರುತ್ತೆ. ಅದಾದ್ಮೇಲೆ 2 ಬಿಟ್ಟ ಸ್ಥಳ ತುಂಬಿರಿ. ಮೊದಲನೇದು 1 ವ್ಯಾಪ್ತಿ, 2 ರೂಢಿ ಬೆಲೆ, 3 ವ್ಯಾಪ್ತಿ, 4 ಕನಿಷ್ಠ ಮತ್ತು ಗರಿಷ್ಠ, 5 ದತ್ತಾಂಶವನ್ನು ಆಯ್ತಾ. ಅದಾದ್ಮೇಲೆ ಇನ್ನು 3 ಬಿಟ್ಟ ಸ್ಥಳ ತುಂಬಿರಿ. 1, ಒಬ್ಬ ಕಾರು ಮಾರುವವನು ತನ್ನ ಅಂಗಡಿಯಲ್ಲಿ ಸೆಪ್ಟೆಂಬರ್ 2017 ತಿಂಗಳಲ್ಲಿ ಮಾರಾಟವಾದ ಕಾರಿನ ದತ್ತಾಂಶ ಸಂಗ್ರಹಿಸಿದ್ದಾನೆ. ನೋಡಿ, ಕಾರಿನ ಬಣ್ಣ ಇದೆ, ಮಾರಾಟವಾದ ಕಾರುಗಳ ಸಂಖ್ಯೆ. ಇನ್ನು ನಾವು ಪ್ರಶ್ನೋತ್ತರಗಳನ್ನ ನೋಡೋಣ. ಅ, ಗ್ರಾಹಕರು ಅತಿ ಹೆಚ್ಚು ಇಷ್ಟಪಡುವ ಕಾರು ಯಾವುದು? ಕಪ್ಪು ಕಾರು. ಯಾವುದು? ಕಪ್ಪು ಕಾರು. ಅದಾದ್ಮೇಲೆ ಆ ಒಂದು ದಿನದಲ್ಲಿ ಮಾರಾಟವಾದ ಸರಾಸರಿ ಕಾರುಗಳ ಸಂಖ್ಯೆ ಅಂದ್ರೆ ಎಲ್ಲವನ್ನು ಕೂಡಬೇಕು, ಡಿವೈಡೆಡ್ ಬೈ 5 ಮಾಡಿದ್ರೆ 24. ಸರಾಸರಿ 24 ಕಾರುಗಳು. 2, ಆಶೀಶ್ ಅನುಕ್ರಮವಾಗಿ 3 ದಿನಗಳಲ್ಲಿ 4 ಗಂಟೆ, 5 ಗಂಟೆ ಮತ್ತು 3 ಗಂಟೆ ಅಭ್ಯಸಿಸುವನು. ಅವನು ಪ್ರತಿದಿನ ಸರಾಸರಿ ಎಷ್ಟು ಗಂಟೆ ಅಭ್ಯಸಿಸಿದನು? ಏನ್ ಮಾಡಬೇಕು? 4 + 5 + 3 ಡಿವೈಡೆಡ್ ಬೈ 3. 12 ಡಿವೈಡೆಡ್ ಬೈ 3 ಅಂದ್ರೆ ಸರಾಸರಿ 4 ಗಂಟೆ ದಿನಾಲೂ ಅಭ್ಯಸಿಸುವನು. ಅದೇ ರೀತಿ ಇನ್ನು ಮೂರನೇ ಕ್ವಶನ್ ಇದೆ ನೋಡಿ. 3, ಒಂದು ಮನೆಯ 10 ಸದಸ್ಯರ ವಯಸ್ಸು ವರ್ಷಗಳಲ್ಲಿ ಈ ರೀತಿ ಇದೆ: 32, 41, 28, 54, 35, 26, 23, 33, 38, 40. 1, ಅತ್ಯಂತ ಹಿರಿಯ ಸದಸ್ಯರ ಮತ್ತು ಕಿರಿಯ ಸದಸ್ಯರ ವಯಸ್ಸು ಎಷ್ಟು? ಹಿರಿಯ ಸದಸ್ಯರ ವಯಸ್ಸು ಎಷ್ಟು? 54. ಅಂದ್ರೆ ಎಲ್ಲರಿಗಿಂತ ದೊಡ್ಡ ಸಂಖ್ಯೆ ಯಾವುದು? 54. ಅತ್ಯಂತ ಕಿರಿಯ ಅಂದ್ರೆ 23. 2, ಸದಸ್ಯರ ವಯಸ್ಸುಗಳ ವ್ಯಾಪ್ತಿ ಎಷ್ಟು? 54 ಮೈನಸ್ 23, 31 ವರ್ಷಗಳು. 3, ಸದಸ್ಯರುಗಳ ಸರಾಸರಿ ವಯಸ್ಸು ಎಷ್ಟು? ಎಲ್ಲವನ್ನು ಕೂಡಿ ಡಿವೈಡೆಡ್ ಬೈ 10 ಮಾಡಬೇಕು. 350 ಡಿವೈಡೆಡ್ ಬೈ 10, 35 ವರ್ಷಗಳು. ಆಯ್ತಲ್ವಾ? ಸೊ ಅದೇ ರೀತಿ ಇನ್ನು ನಾವು ನಾಲ್ಕನೇ ಪ್ರಶ್ನೆ ನೋಡೋಣ. ನಾಲ್ಕನೇ ಪ್ರಶ್ನೆ, ಮುಂದಿನ ದತ್ತಾಂಶಕ್ಕೆ ರೂಢಿ ಬೆಲೆ ಕಂಡುಹಿಡಿಯಿರಿ. ಅತಿ ಹೆಚ್ಚು ಪುನರಾವರ್ತಿತ ಸಂಖ್ಯೆ 16, ಆದ್ದರಿಂದ ರೂಢಿ ಬೆಲೆ ಎಷ್ಟು? 16.
ಅದರಲ್ಲಿ ಎರಡನೇದೇನಿದೆ, ಒಂದಕ್ಕಿಂತ ಹೆಚ್ಚು ರೂಢಿ ಬೆಲೆಗಳು ಇರಲು ಸಾಧ್ಯವೇ ಚರ್ಚಿಸಿ. ಹೌದು, ಒಂದಕ್ಕಿಂತ ಹೆಚ್ಚು ರೂಢಿ ಬೆಲೆಗಳು ಇರಲು ಸಾಧ್ಯ. ಸಮನಾಗಿ ಬಂದಾಗ ಒಂದಕ್ಕಿಂತ ಹೆಚ್ಚು ರೂಢಿ ಬೆಲೆ ಇರುತ್ತದೆ. ಅದಾದ ಮೇಲೆ 5 ಏನಿದೆ, 4ರ ಗುಣಕದಲ್ಲಿ ಮೊದಲ 6 ಗುಣಕಗಳ ಸರಾಸರಿ ಕಂಡುಹಿಡಿಯಿರಿ. 4ರ ಮೊದಲ 6 ಗುಣಕಗಳು 4 1 4, 4 2 8, 4 3 12, 4 4 16, 4 5 20, 24. ಅಂದ್ರೆ 4 8 12 16 20 24 ಸರಾಸರಿ. ಅವುಗಳೆಲ್ಲವನ್ನು ಕೂಡಿ ಡಿವೈಡೆಡ್ ಬೈ 6 ಮಾಡಬೇಕು. ಸರಾಸರಿ ಎಷ್ಟಾಗುತ್ತೆ? 84 ಡಿವೈಡೆಡ್ ಬೈ 6, ಸರಾಸರಿ 14 ಬರುತ್ತದೆ. ಅದೇ ರೀತಿ ಇನ್ನು 4, ಈ ಕೆಳಗಿನ ಕೋಷ್ಟಕದಲ್ಲಿ ನಿಮ್ಮ ಶಾಲೆಯಲ್ಲಿ ಈ ದಿನ ಹಾಜರಿರುವ ಮಕ್ಕಳ ಸಂಖ್ಯೆ ಪಟ್ಟಿ ಮಾಡಿ ಮತ್ತು ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ನೀವು ನಿಮ್ಮ ತರಗತಿಯಲ್ಲಿ ಎಷ್ಟು ಜನ ಇರ್ತಾರಲ್ಲ ಅದನ್ನ ಬರ್ಕೊಳ್ಳಿ. ಸೊ ನಾನಿಲ್ಲಿ ಒಂದು ಉದಾಹರಣೆ ಕೊಟ್ಟಿದ್ದೇನೆ, ಆಯ್ತಾ. ತರಗತಿಯ ಒಟ್ಟು ದಾಖಲಾತಿ ಸಂಖ್ಯೆ, ಈ ದಿನದ ಹಾಜರಾತಿ, ಈ ದಿನ ತರಗತಿಯ ಹಾಜರಾತಿ, ಆಯ್ತಾ. 4 5 ಇಲ್ಲಿದೆ ನೋಡಿ, 6 7 8 9 10ನೇ ತರಗತಿವರೆಗೆ ಎಷ್ಟು ಜನ ಇದ್ದಾರೆ? 50 60 65 60 70. ಹಾಜರಾದ ಮಕ್ಕಳ ಸಂಖ್ಯೆ ಎಷ್ಟು? 44 55 60 55 65, ಆಯ್ತಾ. ಸೊ ಅದಾದ್ಮೇಲೆ ಇನ್ನು ಈ ಮೇಲಿನ ದತ್ತಾಂಶಕ್ಕೆ ದ್ವಿಯತ ಚಿತ್ರ ರಚಿಸಿ, ಅಂದ್ರೆ ನಾವು ಒಂದು ಮ್ಯಾಪ್ ಬರಿಬೇಕು, ಆಯ್ತಾ. ಸೊ ಮೊದಲನೇದರಲ್ಲಿ ಎಷ್ಟಿದ್ದಾರೆ? 6ನೇ ತರಗತಿಯಲ್ಲಿ ವಿದ್ಯಾರ್ಥಿಗಳು ಬ್ಲೂ ಕಲರ್ದು ಏನದು ಟೋಟಲ್ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? 50, ಆಯ್ತಾ. 6ನೇ ತರಗತಿಯಲ್ಲಿ ಎಷ್ಟು ಜನ ಹಾಜರಿದ್ದಾರೆ? 44. ಇಲ್ಲಿ ಎಷ್ಟು? 44 ಬರಿಬೇಕು, ಆಯ್ತಾ. ಸೊ ಅದೇ ರೀತಿ ಈ ಟೇಬಲ್ನ ಬರ್ಕೊಳ್ಳಿ, ಆಯ್ತಾ. ಅದಾದ್ಮೇಲೆ ಪ್ರಶ್ನೋತ್ತರಗಳು. ಯಾವ ತರಗತಿಯ ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನು ಹೊಂದಿದೆ? 10ನೇ ತರಗತಿಯು ಹೆಚ್ಚು ವಿದ್ಯಾರ್ಥಿಗಳನ್ನು ಹೊಂದಿದೆ. ಎಷ್ಟು? 70. ಅದೇ ರೀತಿ ಈ ಯಾವ ತರಗತಿಯಲ್ಲಿ ಹೆಚ್ಚು ಮಕ್ಕಳು ಗೈರು ಹಾಜರಾಗಿದ್ದಾರೆ? 6ನೇ ತರಗತಿಯಲ್ಲಿ ಹೆಚ್ಚು ಮಕ್ಕಳು ಗೈರಾಗಿದ್ದಾರೆ. ಎಷ್ಟು? 6 ಜನ ಬಂದಿಲ್ಲ. ಅಂದ್ರೆ 44 ಜನ ಬಂದಿದ್ದಾರೆ 50 ಜನರಲ್ಲಿ, ಅಂದ್ರೆ 6 ಜನ ಬಂದಿಲ್ಲ. ಅದೇ ರೀತಿ ಈ 9ನೇ ತರಗತಿಯಲ್ಲಿ ಹಾಜರಾಗಿರುವ ವಿದ್ಯಾರ್ಥಿಗಳ ಸಂಖ್ಯೆ ಮತ್ತು ತರಗತಿಯಲ್ಲಿರುವ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಯ ಅನುಪಾತ ಕಂಡುಹಿಡಿಯಿರಿ. 60/55 = 12/11, 12:11, 12:11. ಅದೇ ರೀತಿ ತರಗತಿಯಲ್ಲಿ ಗೈರು ಹಾಜರಾದ ವಿದ್ಯಾರ್ಥಿಗಳ ಶೇಕಡಾ ಸಂಖ್ಯೆ ಎಷ್ಟು? 26 ಟೋಟಲ್ ಮಾಡಿ ಡಿವೈಡೆಡ್ ಬೈ ಟೋಟಲ್ ವಿದ್ಯಾರ್ಥಿಗಳ ಸಂಖ್ಯೆ ಗುಣಿಲೆ 100 ಎಷ್ಟು? 8.5% ಗೈರ್ ಹಾಜರಾತಿ ಇದೆ.
5 ಇನ್ನೇನಿದೆ, ನಿಮ್ಮ ಸ್ನೇಹಿತರ ಪ್ರಶ್ನಿಸುವುದರ ಮೂಲಕ ಅವರಿಗೆ ಇರುವ ಯಾವ ರುಚಿಯ ಐಸ್ ಕ್ರೀಮ್ ಇಷ್ಟ ಎಂಬುದನ್ನು ತಿಳಿದುಕೊಂಡು ಕೆಳಗಿನ ಕೋಷ್ಟಕವನ್ನು ಭರ್ತಿ ಮಾಡು, ಪ್ರಶ್ನೆಗಳನ್ನು ಉತ್ತರಿಸು. ಐಸ್ ಕ್ರೀಮ್ ರುಚಿಗಳು ಹುಡುಗರು ಹುಡುಗಿಯರು. ಹುಡುಗರು ನೋಡಿ 40 25 30 40 20, ಹುಡುಗಿಯರು 20 50 40 30 55. ಆಯ್ತಾ? ಅದೇ ರೀತಿ ಇಲ್ಲೊಂದು ಮಾಹಿತಿ ಈ ಟೇಬಲ್ನ ರಚಿಸಬೇಕು ಆಯ್ತಲ್ವಾ? Vanilla, chocolate, strawberry, mango, butterscotch. ಅದಾದ್ಮೇಲೆ ರೆಡ್ ಹುಡುಗರು ಅಂದ್ರೆ ಕೆಂಪು ಬಣ್ಣದ್ದು ಹುಡುಗರು, ಹಸಿರು ಬಣ್ಣದ್ದು ಹುಡುಗಿಯರು. ಅದಾದ್ಮೇಲೆ 2 ಏನಿದೆ, ಹುಡುಗರು ಅತಿ ಹೆಚ್ಚು ಇಷ್ಟಪಡುವ ರುಚಿ ಯಾವುದು? ವೆನಿಲ್ಲಾ ಮತ್ತು ಮ್ಯಾಂಗೋ. ಇದು ಎರಡು 40 40 ಇಷ್ಟಪಡುತ್ತಾರೆ ಆಯ್ತಾ? ಅದಾದ್ಮೇಲೆ 3 ಒಟ್ಟಾರೆ ಕೋಷ್ಟಕದ ಪ್ರಕಾರ ಇರುವ ಹುಡುಗಿಯರ ಸಂಖ್ಯೆ ಎಷ್ಟು? 55. 4 ಚಾಕ್ಲೇಟ್ ರುಚಿ ಇರುವ ಐಸ್ ಕ್ರೀಮ್ ಅನ್ನು ಇಷ್ಟಪಡುವ ಮಕ್ಕಳ ಸಂಖ್ಯೆ ಎಷ್ಟು? ಹುಡುಗರು 25 ಇದ್ದಾರೆ, ಹುಡುಗಿಯರು 50. ಒಟ್ಟು ಎಷ್ಟು? 50 + 25 75 ಆಯ್ತಾ? 5 ಸ್ಟ್ರಾಬೆರಿ ರುಚಿ ಇರುವ ಹಾಗೂ ವೆನಿಲ್ಲಾ ರುಚಿ ಇರುವ ಐಸ್ ಕ್ರೀಮ್ ಅನ್ನು ಇಷ್ಟಪಡುವ ಮಕ್ಕಳ ಅನುಪಾತ ಕಂಡುಹಿಡಿಯಿರಿ. 71:61 = 7:6 ಆಯ್ತಾ? ಅದಾದ್ಮೇಲೆ ಇನ್ನು 6, ಒಂದು ತರಗತಿಯಲ್ಲಿ 15 ವಿದ್ಯಾರ್ಥಿಗಳ ತೂಕ ಕೆಜಿಗಳಲ್ಲಿ ಇಂತಿದೆ, ಕೆಜಿಗಳಲ್ಲಿ ಕೊಟ್ಟಿದ್ದಾರೆ. ಈ ಏನಿದೆ, ದತ್ತಾಂಶದ ರೂಢಿ ಬೆಲೆ ಮತ್ತು ಮಧ್ಯಾಂಕವನ್ನು ಕಂಡುಹಿಡಿಯಿರಿ. ಒಂದು ರೂಢಿ ಬೆಲೆ ಎಷ್ಟು? 43, ಯಾಕಂದ್ರೆ ಅದು 3 ಸರಿ ರಿಪೀಟ್ ಆಗಿದೆ, ಹೆಚ್ಚು ಪುನರಾವರ್ತಿತ ಸಂಖ್ಯೆ. 2 ಮಧ್ಯಾಂಕ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಎಲ್ಲವನ್ನು ಕೂಡಿ ಡಿವೈಡೆಡ್ ಬೈ 13, ಎಷ್ಟು ನಂಬರ್ ಇರುತ್ತಲ್ಲ ಅಷ್ಟು ನಂಬರ್ನ ಡಿವೈಡ್ ಮಾಡಬೇಕು. 529 ಡಿವೈಡೆಡ್ ಬೈ 13 = 40.69, ಇದು ಮಧ್ಯಾಂಕ. ಅದಾದ್ಮೇಲೆ 7, 1ರಿಂದ 50ರವರೆಗಿನ ಸಂಖ್ಯೆಗಳನ್ನು ಬರೆದು ಕೆಳಗಿನ ಕೋಷ್ಟಕವನ್ನು ಭರ್ತಿ ಮಾಡು. ಸರಾಸರಿ ವ್ಯಾಪ್ತಿ ಸಂಖ್ಯೆಗಳು 1ರಿಂದ 25ರವರೆಗೆ ಎಷ್ಟು? 13. 25 ಮೈನಸ್ 1 ಎಷ್ಟು? 24. ಅದಾದ್ಮೇಲೆ 26ರಿಂದ 50 ಅಂದ್ರೆ ಸರಾಸರಿ ಎಷ್ಟು ಬರುತ್ತೆ? 35. ವ್ಯಾಪ್ತಿ ಎಷ್ಟು ಬರುತ್ತೆ? 24. 21ರಿಂದ 49ರವರೆಗೆ ಸರಾಸರಿ ಎಷ್ಟು? 37. ವ್ಯಾಪ್ತಿ 28. ಆಯ್ತಾ? ಅದಾದ್ಮೇಲೆ ಇನ್ನೊಂದು ಟೇಬಲ್ ಇದೆ. ಏನಿದೆ? ಈ ಕೆಳಗಿನ ಆಯತ ನಕ್ಷೆಯು ಸೃಜನನ ಶಾಲೆಯಲ್ಲಿನ ವಿವಿಧ ಚಟುವಟಿಕೆಗಳನ್ನು ಕಾರ್ಯಕ್ಷಮತೆಯನ್ನು ತೋರಿಸುತ್ತದೆ. ಪ್ರತಿ ಚಟುವಟಿಕೆಯನ್ನು 100 ಅಂಕಗಳಿಂದ ನಿರ್ಧರಿಸಿದೆ. ಸೃಜನನ ಕಾರ್ಯಕ್ಷಮತೆ, ಅದ ಸೃಜನನ ಕಾರ್ಯಕ್ಷಮತೆ ಕೊಟ್ಟಿದ್ದಾರೆ. ನಾವು ಪ್ರಶ್ನೋತ್ತರಗಳನ್ನು ಇಲ್ಲಿ ಹೇಳ್ಬೇಕು ಇವಾಗ ಉತ್ತರ ಏನೇನಿರುತ್ತಂತ, ಆಯ್ತಾ? ಮೊದಲನೇದು, ಈ ಆಯತ ನಕ್ಷೆಯು ಯಾವ ಮಾಹಿತಿಯನ್ನು ಪ್ರತಿನಿಧಿಸುತ್ತದೆ? ಸೃಜನನು ವಿವಿಧ ಚಟುವಟಿಕೆಗಳಲ್ಲಿ ಮಾಡಿದ ಸಾಧನೆಯನ್ನು ತೋರಿಸುತ್ತದೆ. 2, ಸೃಜನನು ಯಾವ ಚಟುವಟಿಕೆಯಲ್ಲಿ ಹೆಚ್ಚು ಆಸಕ್ತಿಯನ್ನು ಹೊಂದಿದ್ದಾನೆ? ಸಂಗೀತ. ಯಾಕಂದ್ರೆ ಸಂಗೀತ ಜಾಸ್ತಿ ಇದೆ, ಇಲ್ಲಿ 90 ಇದೆ ನೋಡಿ, ಆಯ್ತಾ? ಬಾಕಿ ಎಲ್ಲ 90ಕ್ಕಿಂತ ಕಮ್ಮಿ ಇದೆ. ಅವ್ರೇನ್ ಕೇಳಿದ್ದಾರೆ? ಅತಿ ಹೆಚ್ಚು ಆಸಕ್ತಿ ಸಂಗೀತ. 3, ಸೃಜನನು ಪಡೆದ ಸರಾಸರಿ ಅಂಕಗಳನ್ನು ಲೆಕ್ಕಿಸಿ ಅಂತ ಹೇಳಿದ್ದಾರೆ. ಸರಾಸರಿ ಎಲ್ಲವನ್ನು ಕೂಡಿ ಡಿವೈಡೆಡ್ ಬೈ 5 ಮಾಡಿದ್ರೆ 270 ಡಿವೈಡೆಡ್ ಬೈ 5 ಈಕ್ವಲ್ ಟು 54, ಇದು ಸರಾಸರಿ. 4, ಸೃಜನನು ಗಳಿಸಿದ ಶೇಕಡ ಅಂಕಗಳನ್ನು ಲೆಕ್ಕಿಸಿ, 54%, ಆಯ್ತಾ? ಶೇಕಡ 54. ಇನ್ನು 9, ಈ ಕೆಳಗಿನ ಕೋಷ್ಟಕವು ಗುಂಪು ಎ ಮತ್ತು ಗುಂಪು ಬಿ ನಲ್ಲಿರುವ 6 ವಿದ್ಯಾರ್ಥಿಗಳ ಉಪಹಾರದ ಖರ್ಚನ್ನು ತೋರಿಸುತ್ತದೆ. ದತ್ತಾಂಶವನ್ನು ಓದಿಕೊಂಡು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಉಪಹಾರದ ಖರ್ಚು ರೂಪಾಯಿಗಳಲ್ಲಿ, ಗುಂಪು ಎ, ಗುಂಪು ಬಿ, ಆಯ್ತಾ? ಅದಾದ್ಮೇಲೆ 1, ಗುಂಪು ಎ ಮತ್ತು ಗುಂಪು ಬಿ ನ ಸರಾಸರಿ ಮತ್ತು ವ್ಯಾಪ್ತಿಯನ್ನು ಕಂಡುಹಿಡಿಯಿರಿ. ಗುಂಪು ಎ ನ ಸರಾಸರಿ ಎಷ್ಟು? 1310 ಡಿವೈಡೆಡ್ ಬೈ 6 ಈಕ್ವಲ್ ಟು 218. ಗುಂಪು ಬಿ ನ ಸರಾಸರಿ ಎಷ್ಟು? 1470 ಡಿವೈಡೆಡ್ ಬೈ 6 is equal to 245. ಗುಂಪು ಎ ನ ವ್ಯಾಪ್ತಿ ಗರಿಷ್ಠ ಮೈನಸ್ ಕನಿಷ್ಠ ಅಂಕ 400 ಮೈನಸ್ 90 ಈಕ್ವಲ್ ಟು 310. ಗುಂಪು ಬಿ ನ ವ್ಯಾಪ್ತಿ ಎಷ್ಟು? 410 ಮೈನಸ್ 140, 270. ಅದೇ ರೀತಿ ಇನ್ನೇನ್ ಕೇಳಿದರೆ ಎರಡೂ ಗುಂಪನ್ನು ಒಟ್ಟಾಗಿ ಸೇರಿಸಿ ಸರಾಸರಿ ಮತ್ತು ವ್ಯಾಪ್ತಿಯನ್ನು ಕಂಡುಹಿಡಿಯಿರಿ. 1310 ಪ್ಲಸ್ 1470 2780, ಎಲ್ಲವನ್ನು ಕೂಡಬೇಕು, ಗುಂಪು ಎ ಗುಂಪು ಬಿ. ಅದಾದ್ಮೇಲೆ ಸರಾಸರಿ ಒಟ್ಟು ಮೌಲ್ಯ ವಿದ್ಯಾರ್ಥಿಗಳ ಸಂಖ್ಯೆ, ಆ ಕಡೆ 6 ಜನ ಈ ಕಡೆ 6 ಜನ ಅಂದ್ರೆ ಟೋಟಲ್ 12 ಜನ ಆದ್ರು. 2780 ಡಿವೈಡೆಡ್ ಬೈ 12 is equal to 231.66. ವ್ಯಾಪ್ತಿ ಎಷ್ಟು? ಮ್ಯಾಕ್ಸಿಮಮ್ ಅಂದ್ರೆ ಅತಿ ದೊಡ್ಡದೆಷ್ಟು? 410 ಮೈನಸ್ ಅತಿ ಚಿಕ್ಕದೆಷ್ಟು? 90. ಸೊ ಆದ್ದರಿಂದ ವ್ಯಾಪ್ತಿ ಬರುತ್ತೆ 320. ಅದೇ ರೀತಿ ಇನ್ನು 10, ಸರಿಯೇ ತಪ್ಪೋ ಎಂದು ತಿಳಿಸಿ, ತಪ್ಪಿದ್ದರೆ ವಾಕ್ಯವನ್ನು ತಿದ್ದಿ ಬರೆಯಿರಿ, ಆಯ್ತಾ? ಮೊದಲನೇದು ಸರಿ, ಎರಡನೇದು ಸರಿ, ಮೂರನೇದು ತಪ್ಪು, ನಾಲ್ಕನೇದು ತಪ್ಪು, 5 ಸರಿ, 6 ತಪ್ಪು, 7 ತಪ್ಪು, 8 ಸರಿ, ಆಯ್ತಾ? ಸೊ ಇಲ್ಲಿಗೆ ನಿಮ್ಮ ಈ ಪಾಠ ಮುಗಿದಿರುತ್ತದೆ. ನಾವು ಮುಂದಿನ ಒಂದು ಕ್ಲಾಸ್ನಲ್ಲಿ ಅಧ್ಯಾಯ 4 ಸರಳ ಸಮೀಕರಣ ನೋಡೋಣ. ನೀವಿನ್ನೂ School Tech Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನನ್ನು ಆನ್ ಮಾಡ್ಕೊಳ್ಳಿ. ಯಾಕಂದರೆ School Tech Karnataka YouTube ಚಾನಲ್ನಲ್ಲಿ ಎಲ್ಲ ರೀತಿಯ ಎಜುಕೇಷನಲ್ ಕಂಟೆಂಟ್ ವಿಡಿಯೋಗಳನ್ನು ನಾವು ಅಪ್ಲೋಡ್ ಮಾಡುತ್ತೇವೆ.